Shivamogga ಜಿಲ್ಲಾ ಬಿಜೆಪಿ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಬಂಧನದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಶಿವಮೊಗ್ಗ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ್ ಸರ್ಜಿ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
रवि आगे बढ़ो।
ಮಾನ್ಯ ಅಧ್ಯಕ್ಷರೇ, ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯದ ಕನ್ನಡ ಸಂಸ್ಕೃತಿ ಇಲಾಖೆಯ ಮಾಜಿ ಮಂತ್ರಿ, ಮೂರ್ನಾಲ್ಕು ಬಾರಿ ಚಿಕ್ಕಮಗಳೂರಿನ ಶಾಸಕರಾದವ್ರನ್ನ ಕೊಲೆಗಡುಕರಂತೆ ಕರ್ಕೊಂಡು ಹೋಗಿದ್ದಾರೆ. ಪೊಲೀಸ್ ಬಂಧುಗಳಿಗೆ ನನ್ನ ಆಗ್ರಹ ವಿನಂತಿ, ಸರ್ಕಾರ ಪಕ್ಷ ಇರತ್ತೆ ಹೋಗತ್ತೆ, ನೀವು ಸಂವಿಧಾನಬದ್ಧವಾಗಿ ಕಾರ್ಯವನ್ನು ಎಸಗಬೇಕು. ಯಾರೋ ಗೃಹ ಮಂತ್ರಿಯ, ಯಾರೋ ಮುಖ್ಯಮಂತ್ರಿಯ ಅಣಂತಿಯಂತೆ ಪಕ್ಷವನ್ನ ಮೆಚ್ಚಿಸ್ಲಿಕ್ಕೆ ರವಿ ಅಂತಹ ವ್ಯಕ್ತಿತ್ವದ ವ್ಯಕ್ತಿಗಳನ್ನ ಅಮಾನುಷವಾಗಿ ನಡೆಸ್ಕೊಂಡ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ವೇದಿಕೆ ಮೂಲಕ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಪಕ್ಷದ ಹಿರಿಯ ನಾಯಕರು, ನಮ್ಮ ಪಕ್ಷದ ರಾಜ್ಯ ದೇಶದ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಸಿಟಿ ರವಿ ಅವ್ರನ್ನ ಅವ್ರಿಗೆ ವಿಧಾನ ಪರಿಷತ್ತಿನಲ್ಲಿ ನುಗ್ಗಿ ಗುಂಡಾಗಿರಿ ಮಾಡುವಂತ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಸಿಟಿ ರವಿ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ನಿಮಗೆ ತಾಕತ್ತಿದೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಾಗ ವಿಧಾನ ಸಭೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡುವಂತ ತಾಕತ್ ನಿಮಗಿಲ್ಲ. ಡಿಜೆಹಳ್ಳಿ, ಕೆಜೆಹಳ್ಳಿ ವೆಂಟನ್ನ ಮಾಡೋದಕ್ಕೆ ನಿಮಗೆ ತಾಕತ್ತಿಲ್ಲ. ಚನ್ನಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನ ಧ್ವಂಸ ಮಾಡೋದ್ರನ್ನ ಅರೆಸ್ಟ್ ಮಾಡೋಕ್ಕೆ ನಿಮಗೆ ತಾಕತ್ತಿಲ್ಲ. ವಾಲ್ಮೀಕಿ ಹಗರಣದ ಒಬ್ಬ ಅಮಾಯಕ ಆತ್ಮಹತ್ಯೆ ಮಾಡಿದಾಗ ಅದಕ್ಕೆ ನಿಮ್ಗೆ ತಾಕತ್ತಿಲ್ಲ ಮಾಡ್ಲಿಕ್ಕೆ. ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬ ಸೂಸೈಡ್ ಮಾಡ್ಕೊಂತಾರೆ ಅಂದ್ರೆ ಅದನ್ನ ಇನ್ವೆಸ್ಟಿಗೇಟ್ ಮಾಡೋಕೆ ನಿಮ್ಗೆ ತಾಕತ್ತಿಲ್ಲ. ಇಲ್ಲಿ ಹೆಂಡ್ರನ್ನಂಗೆ ಹೋಗಿ ಸಿಟಿ ರವಿಯನ್ನ ಹೋಗಿ ವಿಧಾನ ಪರಿಷತ್ತಿನಲ್ಲಿ ಹೋಗಿ ಬಂಧಿಸ್ತೀರಾ ಅಂತಂದ್ರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ, ನಾಚಿಕೆ ಮಾನ ಮರ್ಯಾದೆ ಇದೆಯಾ?
ಅದ್ರ ಮೇಲೆ ಒಬ್ಬ ವಿಧಾನ ಪರಿಷತ್ ಸದಸ್ಯ ಹಿರಿಯ ಮುಖಂಡರನ್ನ ವರ್ತಿಸಿರುವಂತ ವಿಧಾನ ಇದೆಯಲ್ಲ, ನಿಜವಾಗ್ಲೂ ಬಹಳ ಖಂಡನೀಯ. ಸುಮಾರು 60-65 ಕಿಲೋಮೀಟರ್ ಅವ್ರನ್ನ ರಾತ್ರಿ ಇಡೀ ಸುತ್ತಿಸಿ ಆಮೇಲೆ ಕೊನೆಗೆ ಅವ್ರನ್ನ ಹಿಡ್ಕೊಂಡು ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರನ್ನ ವರ್ತನೆ ಹೇಗಿದೆ ಅನ್ನೋದು. ಆ ನಿಟ್ಟಿನಲ್ಲಿ ನೀವು ಏನೇ ಮಾಡಿ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾವುದಕ್ಕೂ ಜಗ್ಗೋದಿಲ್ಲ, ಯಾವುದಕ್ಕೂ ಕುಗ್ಗೋದಿಲ್ಲ, ಯಾವುದಕ್ಕೂ ಬಗ್ಗೋದಿಲ್ಲ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ನಮ್ಮ ನಿರಂತರ ಹೋರಾಟ ಇರ್ತದೆ. ಹೇಗೆ ನಮ್ಮ ರಾಜ್ಯಪಾಲರು ಮೂಡ ಹಗರಣದಲ್ಲಿ ಇಂಟರ್ವ್ಯೂನ್ ಆಗಿ ಏನು ಒಳ್ಳೆ ಡಿಸಿಷನ್ ತಗೊಂಡ್ರು ಸಿದ್ದರಾಮಯ್ಯ ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ, ಅದೇ ರೀತಿ ನಮಗೆ ವಿಶ್ವಾಸ ಇದೆ. ಮತ್ತೆ ನಮ್ಮ ರಾಜ್ಯಪಾಲರು ಇದಕ್ಕೆ ಮಧ್ಯದಲ್ಲಿ ಪ್ರವೇಶಿಸ್ತಾರೆ, ಅವರು ಇದಕ್ಕೆ ಒಂದು ಸರಿಯಾದ ಮಾರ್ಗವನ್ನ ಹುಡುಕ್ತಾರೆ. ಎಲ್ಲಿ ತನಕ ನಮಗೆ ನ್ಯಾಯ ಸಿಗೋಲ್ಲ ಅಲ್ಲಿ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಭಾರತ್ ಮಾತಾ ಕಿ.
ಭಾರತ್.